ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರ ನಟ ದರ್ಶನ್. ಇಲ್ಲಿನ ಕಾರಾಗೃಹ ಬೇಡ, ಬಳ್ಳಾರಿ ಕಾರಾಗೃಹಕ್ಕೆ ಇವ್ರನ್ನ ಕಳಿಸ್ಬಿಡಿ ಅಂತ ಹೇಳಿ ಒಂದು ಕಡೆ ಈ ರೇಣುಕಾಸ್ವಾಮಿ ಪರ ವಕೀಲರು ಇದೀಗ ಕೇಳ್ಕೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಇಟ್ಕೋಬೇಡಿ ಪರಪ್ಪನ ಅಗ್ರಹಾರದಲ್ಲಿ ಇವ್ರನ್ನ ಅವರು ಈ ಬೇಲ್ ಸಿಗೋಕ್ಕಿಂತ ಮುಂಚಿತವಾಗಿ ಯಾವ್ಯಾವ ಜೈಲುಗಳಲ್ಲಿ ಇದ್ರೋ ಅದೇ ಜೈಲಿಗೆ ಕಳಿಸ್ಬೇಕು ಅವರನ್ನು. ಸೊ ಇದೀಗ ಆರೋಪಿಗಳನ್ನು ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಿಬಿಡಿ ಅಂತ ಕೋರ್ಟ್ಗೆ ಅರ್ಜಿ ಹೋಗಿದೆ. SPP Prasannakumar prosecution ಪರವಾಗಿ ವಾದವನ್ನು ಮಾಡ್ತಾ ಇದ್ದಾರಲ್ಲ, ಅವ್ರ ಕಡೆಯಿಂದ ಈ ಒಂದು ಅರ್ಜಿ ಹೋಗಿದೆ. ಹಿಂದೆ parappana agrahara jail ಲ್ಲಿ ರಾಜಾತಿಥ್ಯ ಕೊಡಲಾಗಿತ್ತು, ಆರೋಪಿಗಳಿಗೆ ಜೈಲಿನಲ್ಲಿ 5 ಸ್ಟಾರ್ ಟ್ರೀಟ್ಮೆಂಟ್ ಸಿಗ್ತಾ ಇತ್ತು ಅವರಿಗೆ ಅಂತ ಆರೋಪ ಇತ್ತು. ಹೀಗಾಗಿ ಎಚ್ಚರಿಕೆ ಹೆಜ್ಜೆಯನ್ನು ಪೊಲೀಸರು ಇಡ್ತಾ ಇದ್ದಾರೆ. ಯಾರ್ಯಾರು ಯಾವ್ಯಾವ ಜೈಲಿಗೆ ಅಂತ ನೋಡಿದ್ರೆ, ಒಂದು ವೇಳೆ ಈ ಅರ್ಜಿಯನ್ನು ಕಾರಾಗೃಹದವರು ಪುರಸ್ಕರಿಸಿದರೆ ಕೋರ್ಟ್ ಕಡೆಯಿಂದ ಎಸ್ ಇವ್ರನ್ನೆಲ್ಲ ಬೇರೆ ಬೇರೆ ಜೈಲಿಗೆ ಹಾಕಿ ಅಂತ ಹೇಳಿದ್ರೆ, ಯಾರ್ಯಾರು ಯಾವ್ಯಾವ ಜೈಲು ಅಂತ ನೋಡಿದ್ರೆ, ದರ್ಶನ್ ಬಳ್ಳಾರಿ ಕೇಂದ್ರ ಕಾರಾಗೃಹ, ನಾಗರಾಜ್ ಕಲಬುರಗಿ ಕೇಂದ್ರ ಕಾರಾಗೃಹ, ಪ್ರದೋಷ್ ಬೆಳಗಾವಿ ಕೇಂದ್ರ ಕಾರಾಗೃಹ, ಪವಿತ್ರ ಅನುಕುಮಾರ್ ಪರಪ್ಪನ ಅಗ್ರಹಾರ, ಜಗದೀಶ್ ಲಕ್ಷ್ಮಣ್ ಮತ್ತು ಇವ್ರನ್ನ ಚೆಕ್ ಮಾಡಿಕೊಂಡ್ರೆ ನಾವು ಇವರಿಬ್ಬರನ್ನು ಶಿವಮೊಗ್ಗದ ಕಾರಾಗೃಹಕ್ಕೆ ಇವ್ರನ್ನ ಕಳಿಸ್ಕೊಡಲಾಗುತ್ತೆ ಈ ಅರ್ಜಿ ಅಕ್ಸೆಪ್ಟ್ ಆದರೆ.